Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಅಮೃತಧಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಲಕ್ಷ್ಮೀ ಪುಟ್ಟಗೆ ಕಾಲಿಗೆ ಏಟಾಗಿರುತ್ತೆ, ಸ್ವಲ್ಪ ನೋವಾಗಿರುತ್ತೆ. ಇಲ್ಲಿ ನೋವಾಗಿರೋದನ್ನು ನೋಡಿ ಗೌತಮ್ ಅವರಿಗೆ ತುಂಬಾ ಕೋಪ ಬಂದುಬಿಡುತ್ತೆ, ಬರ್ತಿರುತ್ತೆ. ಆವಾಗ ಅಲ್ಲಿ ಗೌತಮ್ ಅವರು ಆನಂದ್ಗೆ ಹೇಳ್ತಾರೆ, ಎಲ್ಲಿದ್ದರೂ ಸರಿ ಮಗುಗೆ ನೋವು ಮಾಡಬೇಡ ಅಂತ ಎಷ್ಟು ಹೇಳಿದ್ದೀನಿ, ಬೇಕು ದುಡ್ಡಂತ ಹೇಳಿ ಕೊಟ್ಟಿದ್ದೀನಿ, ಆದರೂ ಕೂಡ ಈ ಥರ ನೋವು ಮಾಡಿದಾರಲ್ಲ, ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಆನಂದ್ಗೆ ಆನಂದ್ಗೆ ಹೇಳ್ತಾ ಇರ್ತಾರೆ. ಅವರು ನೋಡಿ ಗೌತಮ್ ಅವ್ರಿಗೆ ತುಂಬಾ ಕೋಪ ಬರ್ತಿರುತ್ತೆ. ಆಗ ಅವರು ಗೌತಮ್ ಅವರು ಆನಂದ್ಗೆ ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಹಾಗೆ ಆನಂದ್ ಹಾಗೂ ಸೃಜನ್ ಅವರು ಲೊಕೇಶನ್ನ ಲೊಕೇಶನ್ನ ಕಂಡು ಹಿಡಿತಾರೆ. ಇಲ್ಲಿ ಸೃಜನ್ ಅವರಿಗೆ ಅವರು ಹೇಳಿದ್ದಾರೆ ಅನ್ನೋ ಲೊಕೇಶನ್ ಗೊತ್ತಾಗುತ್ತೆ. ಆಗ ಸೃಜನ್ ಹಾಗೂ ಅವರು ಗೌತಮ್ ಕಾಲ್ ಮಾಡ್ತಾರೆ. ಆಗ ಸೃಜನ್ ಹೇಳಿ ಅಂತ ಈ ಕಡೆ ಗೌತಮ್ ಅವರು ಹೇಳ್ತಾರೆ, ಸರ್ ಮಗುನ ಕರ್ಕೊಂಡು ಹೋಗೋದ್ರಲ್ಲಿ ಹೋಗಿದ್ರಲ್ಲ ಆ ಲೊಕೇಶನ್ ಗೊತ್ತಾಗಿದೆ ಅಂತ ಈ ಕಡೆ ಸೃಜನ್ ಹೇಳ್ತಿದ್ದಂಗೆ ಅಲ್ಲಿ ಗೌತಮ್ ಅವರಿಗೆ ತುಂಬಾ ಖುಷಿ ಆಗತ್ತೆ, ಖುಷಿ ಆಗಿಬಿಡತ್ತೆ. ಆಗ ಹೇಳಿ ಯಾವ ಲೊಕೇಶನ್ ಅಂತ ಕೇಳಿದಾಗ ಈ ಕಡೆ ಗೌತಮ್ ಅವರು ಹೇಳ್ತಾರೆ, ಹೌದು ಸರ್ ಲೊಕೇಶನ್ ಗೊತ್ತಾಗಿದೆ, ಎಲ್ಲಿ ಅಂತ ಎಲ್ಲ ಗೊತ್ತಾಗಿದೆ ಅಂತ ಹೇಳಿ ಇಲ್ಲಿ ಸೃಜನ್ಗೆ ಹೇಳ್ತಾರೆ. ಆಗ ಹೌದಾ ಲೊಕೇಶನ್ ಏನು ಅಂತ ಈ ಕಡೆ ಗೊತ್ತಾಯ್ತಾ ಗೌತಮ್ ಅವರು ಕೇಳ್ತಾರೆ. ಆಗ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈ ಲೊಕೇಶನ್ ಸಿಕ್ಕಿದೆ ಸರ್, ಅವರು ಅಲ್ಲೇ ಇದ್ದಾರೆ ಅಂತ ಹೇಳಿ ಇನ್ನು ಲೊಕೇಶನ್ ತೋರಿಸ್ತಿದೆ ಅಂತ ಹೇಳಿಬಿಟ್ಟು ಈ ಕಡೆ ಸೃಜನ್ ಅವ್ರು ಹೇಳ್ತಾ ಇರ್ತಾರೆ. ಹೇಳ್ತಿದ್ದಂಗೆ ಈ ಕಡೆ ಗೌತಮ್ ಅವ್ರಿಗಂತೂ ತುಂಬಾ ಖುಷಿಯಾಗಿ ಮೊದಲು ಇಲ್ಲಿಂದ ಹೊರಗ ಹೊರಡೋಣ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಹಾಗೂ ಆನಂದ್ ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಆಗ ಈ ಕಡೆ ವಿಷ ವಿಷಯನ ಶಕುಂತಲಾ ಹಾಗೂ ಲಕ್ಷ್ಮೀಕಾಂತ್ ಅವರಿಗೆ ಗೊತ್ತಾಗ ಹೇಗೋ ಗೊತ್ತಾಗ್ಬಿಡತ್ತೆ, ಭಯತ್ತೆ. ಅಲ್ಲಿ ಲಕ್ಷ್ಮೀಕಾಂತ್ ಅವ್ರಿಗೆ ಶಕುಂತಲಾ ಅವರು ಹೇಳ್ತಾರೆ, ಏನು ಇವನ್ ಲೊಕೇಶನ್ ಬೇರೆ ತಿಳ್ಕೊಂಬಿಟ್ನಲ್ಲ, ಬಿಟ್ಟಿದಾರಲ್ಲ, ಹಾಗಾದರೆ ಜಯದೇವ್ ನೋಡಿದ್ರೆ ಅಲ್ಲೇ ಇದ್ದಾನೆ, ದುಡ್ಡೆಲ್ಲ ಏನು ಇಟ್ಕೊಂಡು ಹೇಗಾದರೂ ಮಾಡಿ ಇವನಿಗೆ ಫೋನ್ ಮಾಡಿ ಹೇಳೋಣ ಅಂತ ಇಲ್ಲಿ ಶಕುಂತಲಾ ಅವರು ಏನೋ ಫೋನ್ ಮಾಡಿದ್ರು. ಅಲ್ಲಿ ಜಯದೇವ್ ಅವರು ತುಂಬ ಖುಷಿಯಿಂದ ನೋಟ್ ಎಷ್ಟಿದೆ ಅಂತ ಹೇಳಿ, ದುಡ್ಡು ಎಷ್ಟಿದೆ ಅಂತ ಹೇಳಿ ಎಣಿಸ್ಕೋತಾ ಇರ್ತಾರೆ. ಅದರಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಹಾಗಾಗಿ ಇಲ್ಲಿ ಶಕುಂತಲಾ ಅವರು ಫೋನ್ ಮಾಡಿದ್ರು ಜಯದೇವ್ ಅವರು ಕಾಲ್ರ ರಿಸೀವ್ ಮಾಡಲ್ಲ. ಆಗ ಶಕುಂತಲಾ ಅವರಿಗಂತೂ ತುಂಬಾ ಟೆನ್ಷನ್ ಶುರು ಆಗುತ್ತೆ ಆಗಿರುತ್ತೆ. ಆಗ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ, ಅಯ್ಯೋ ನಿನ್ನ ಮಗ ದುಡ್ಡು ಎಣಿಸೋದ್ರಲ್ಲಿ ಎಷ್ಟೊಂದು ಬ್ಯುಸಿ ಇರಬೇಕು ಸಿಸ್ಟರ್, ನಾವೇ ಹೋಗಿ ಅವನಿಗೆ ಹೇಳೋಣ ಬನ್ನಿ, ಈ ಥರ ಗೌತಮ್ ಮತ್ತೆ ಪೊಲೀಸ್ ಕರ್ಕೊಂಡು ಬರ್ತಿದ್ದಾನೆ ಅಂತ ಹೇಳೋಣ ಬನ್ನಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಹಾಗೂ ಶಕುಂತಲಾ ಅವರು ಇಬ್ಬರು ಕೂಡ ಜಯದೇವ್ ಇರೋ ಕಡೆ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಗೌತಮ್ ಹಾಗೂ ಪೊಲೀಸ್ ಎಲ್ಲರೂ ಕೂಡ ಆ ಸ್ಥಳಕ್ಕೆ ಹೋಗಿರ್ತಾರೆ. ಆಗ ಇಲ್ಲಿ ಜಯದೇವ್ ಅವರು ಮಾತ್ರ ತುಂಬ ಖುಷಿಯಿಂದ ಇಷ್ಟೊಂದು ದುಡ್ಡಿದೆ ಕಂಡ್ರು ಅಂತ ಹೇಳಿ ದುಡ್ಡನ್ನು ಬೆಂಕಿಲಿ ಹಾಕಿ ಅದರಿಂದನೇ ಸ ಸ್ಟ್ರೋ ಸ್ಮೋಕ್ ಖುಷಿಯಾಗಿ ಮಾಡ್ತಾ ಇರ್ತಾರೆ. ನೋಡಿ ಎಷ್ಟೊಂದು ದುಡ್ಡಿದೆ, ಇವಾಗ ಆರಾಮಾಗಿರ್ಬೋದು ಅಂತ ಹೇಳಿ ತುಂಬ ಖುಷಿಯಾಗಿ ಮಾತಾಡ್ತಿರ್ತಾರೆ. ಆಗ ಇಲ್ಲಿಗೆ ಲಕ್ಷ್ಮೀಕಾಂತ್ ಹಾಗೂ ಶಕುಂತಲಾ ಅವರು ಇಬ್ಬರು ಕೂಡ ಬರ್ತಾರೆ. ಆಗ ಏನು ಮಾಮ್ ದುಡ್ಡು ಎಷ್ಟಿದೆ ಅಂತ ಬಂದು ನೋಡೋಕೆ ಬಂದ್ರಾ ಅಂತ ಹೇಳಿ ಇಲ್ಲಿ ಜಯದೇವ್ ಅವ್ರು ಕೇಳಿದಾಗ, ಅಯ್ಯೋ ನಿನ್ನ ದುಡ್ಡು ಆಗಲ್ಲ ಕಣೋ, ಇಲ್ಲಿ ಅಪಾಯ ಇದೆ ಕಣೋ, ಮೊದಲು ಇಲ್ಲಿಂದ ಹೊರಡೋಣ ಅಂತ ಹೇಳ್ತಿದ್ರೆ, ಅಯ್ಯೋ ಮಾಮ್ ಏನು ಅಪಾಯ ಇದೆ ಮಾಮ್, ಸುಮ್ಮನೆ ಇರು, ಸುಮ್ಮನೆ ಆರಾಮಾಗಿರು, ತ ಆರಾಮಾಗಿರೋ, ಎಷ್ಟು ದುಡ್ಡು ನೋಡಿ ಅಂತ ಈ ಕಡೆ ಜಯದೇವ್ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಗೌತಮ್ ಹಾಗೂ ಪೊಲೀಸ್ ಎಲ್ಲರೂ ಕೂಡ ಬಂದ್ಬಿಟ್ಟಿರ್ತಾರೆ. ಆಗ ಬಂದಿರೋ ಕಾರ್ ಸೌಂಡ್ ಗೊತ್ತಾಗಿ ಬಿಡುತ್ತೆ. ಆಗ ಆಮೇಲೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಹೋಗಿ ಯಾರು ಬಂದರು ಅಂತ ನೋಡಿದ್ರೆ ಅಲ್ಲಿ ಗೌತಮ್ ಮತ್ತು ಪೊಲೀಸವ್ರು ಬಂದಿರೋದನ್ನು ನೋಡಿ ಲಕ್ಷ್ಮೀಕಾಂತ್ಗೆ ತುಂಬ ಭಯ ಆಗುತ್ತೆ. ಅವರಿಗಿಂತ ಅವರಿಗಂತೂ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಸಿಸ್ಟರ್ ಸಿಸ್ಟರ್ ನಮ್ಮ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು ಸಿಸ್ಟರ್, ಅಲ್ಲಿ ನೋಡಿದ್ರೆ ಗೌತಮ್ ಪೊಲೀಸ್ ಜೊತೆನೇ ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ಶಕುಂತ್ಲಾಗಂತೂ ಕೈ ಕಾಲಾಡಲ್ಲ, ತುಂಬ ಟೆನ್ಷನ್ ಶುರು ಆಗಿಬಿಡುತ್ತೆ. ಮಾಮ್ ಬನ್ನಿ ಹೋ ಮಾಮ್ ಹೋಗ್ ಒಳಗಡೆ ಹೋಗೋಣ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಹಾಗೂ ಶಕುಂತಲಾ ಮತ್ತು ಜಯದೇವ್ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಹೋಗಿ ಬಚ್ಚಿಟ್ಕೋತಾರೆ. ಇಲ್ಲಿ ಜಯದೇವ್ ಅವರು ಹೋಗ್ತಿದ್ದಂಗೆ ಮುಂಚೆ ನೋಡಿ ಇಲ್ಲಿ ನಮ್ಮ ಅಣ್ಣ ಬರ್ತಾ ಅವನೇ ಆಮೇಲೆ ಅಟ್ಯಾಕ್ ಮಾಡಿ ಅವನಿಗೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಆಚೆ ಜೀವಂತವಾಗಿ ಹೋಗಬಾರ್ದು ಅಂತ ಇಲ್ಲಿ ರೌಡಿಗಳಿಗೆ ಹೇಳಿ ಇಲ್ಲಿ ಗೌತಮ್ ಬರ್ತಿದ್ದಂಗೆ ರೌಡಿಗಳು ಎಲ್ಲರೂ ಕೂಡ ಗೌತಮ್ನ ಅಟ್ಯಾಕ್ ಮಾಡ್ತಾರೆ. ಹಾಗೆ ಇಲ್ಲಿ ಗೌತಮ್ ಹಾಗೂ ಪೊಲೀಸ್ ಎಲ್ಲ ಕೂಡ ಎಲ್ಲ ಸೇರಿಕೊಂಡು ರೌಡಿಗಳಿಗೆ ಚೆನ್ನಾಗಿ ಹೊಡೆದು ಇಲ್ಲಿ ಒಬ್ಬ ರೌಡಿನ ಇಟ್ಕೊಂಡು ಗೌತಮ್ ಅವರು ಹೇ ಕೇಳ್ತಾರೆ, ಯಾರೋ ನೀವೆಲ್ಲ, ನೀ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ಯಾರು, ಹೇಳಿದ್ದು ಯಾರು ಅಂತ ಈ ಕಡೆ ಗೌತಮ್ ಅವರು ರೌಡಿಗೆ ಕೇಳ್ ಕೇಳ್ತಾರೆ. ಆಗ ಆ ರೌಡಿಗಳು ಏನು ಮಾತಾಡದೆ ಸುಮ್ಮನೆ ಇರ್ತಾರೆ. ಹಾಗೆ ಸುತ್ತಮುತ್ತ ನೋಡ್ತಿರ್ತಾರೆ. ಇಲ್ಲಿ ಇಲ್ಲಿ ಗೌತಮ್ ತುಂಬ ಡೌಟ್ ಬಂದು ಆ ಕಡೆ ಈ ಕಡೆ ಎಲ್ಲ ನೋಡ್ತಿದ್ರೆ ಆ ಕಡೆ ಅಂತ ಲಕ್ಷ್ಮೀಕಾಂತ್, ಜಯದೇವ್ ಹಾಗೂ ಶಕುಂತಲಾ ಅವರಿಗೆ ಟೆನ್ಷನ್ ಶುರುವಾಗಿರುತ್ತೆ. ಆಗ ಅಯ್ಯೋ ಸಿಸ್ಟರ್ ಮುಗೀತು ನಮ್ಮ ಕತೆ ಅಂತ ಹೇಳಿ ಇತ್ತ ಲಕ್ಷ್ಮೀಕಾಂತ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಣ್ಣ ಸುಮ್ಮನಿರೋಣ, ನಿಮ್ಮ ನೀವು ಮಾತಾಡ್ಸೋದು ಏನಾದರೂ ಅವನ ಕಿವಿಗೆ ಕೇಳಿಸಿದ್ರೆ ಮುಗೀತು ನಮ್ಮ ಕತೆ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ. ಈ ಕಡೆ ರೌಡಿ ಮಾತ್ರ ಯಾರೋ ಲೇಡಿ ಮಾ ಮಾಡಿಸಿದ್ದು ಅಂತ ಮಾತ್ರ ಹೇಳ್ತಾರೆ. ಆಗ ಗೌತಮ್ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಈ ಕಡೆ ಮಾ ಅವರು ಮಾತ್ರ ತುಂಬಾ ಭಯದಿಂದ ಗೌತಮ್ನೇ ನೋಡ್ತಿರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.